Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ದಿನ ಆಗೋಯ್ತು ವೀಡಿಯೋ ಹಾಕಿ, ಆ ವೀಡಿಯೋ ಹಾಕೋಕ್ಕೆ ಆಗಿಲ್ಲ ಫ್ರೆಂಡ್ಸ್. ತುಂಬ ಬಟ್ಟೆ ಹೊಲಿಯೋದಿದೆ ಹಂಗಾಗಿ. ಇದು ಮಾವಿನ ಹಣ್ಣು ನಮ್ಮ ಮರದಲ್ಲಿ ಹಿಂಗೆ ಮೇಲೆ ಹತ್ತಿದ್ರೆ ಸೀಟ್ ಮೇಲೇ ಇದೆ. ಅದು ಇವತ್ತು ನಮ್ಮ ಅಣ್ಣ ಸುಮ್ಮನೆ ಹತ್ತಿದ್ರು ನೋಡೋಣ ಅಂತ. ನೋಡಿದ್ರೆ ಎಲ್ಲ ಹಣ್ಣಾಗಿ ಅಳಿಲೆಲ್ಲ ಕಚ್ಚಿ ಕೆಳಗೆಲ್ಲ ಬೀಳಿಸಿ, ಬೆಳಗ್ಗೆನೇ ಒಂದು ಹೇಳಿದ್ರು ನಮ್ಮ ಅಜ್ಜಿ, ಒಂದೇನೋ ದಬ್ಬ ಅಂತ ಬೀಳ್ತು ಹಣ್ಣು ಅಂತ. ನೋಡಿದ್ರೆ ಎಲ್ಲ ಇಲಿಗಳ ಇದು ಅಳಿಲುಗಳೆಲ್ಲ ಕಚ್ಚಿ ಕಚ್ಚಿ ಇದು ಮಾಡಾಕಿದೆ. ಅದಕ್ಕೆ ಆಮೇಲೆ ಹಣ್ಣು ಹಣ್ಣಾಗಿ ಬಂದ್ಬಿಟ್ಟಿದೆ ಆಲ್ರೆಡಿ ನೋಡಿ, ಎಲ್ಲ ಕಲರ್ ಬಂದ್ಬಿಟ್ಟಿದೆ. ಹಂಗಾಗಿ ಎಲ್ಲ ಕಿತ್ಕೊಂಡ್ಬಿಡೋಣ ಇನ್ನೇನು ಅಂದ್ಬಿಟ್ಟು. ಆಲ್ರೆಡಿ ಅದು ಮರದಲ್ಲೇ ಹಣ್ಣಾಗಿದೆ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹೋದ ಸಲ ಅಂತೂ ಎಲ್ಲ ಹುಳ ಬಿದ್ದುಬಿಟ್ಟಿತ್ತು ಫ್ರೆಂಡ್ಸ್, ಯಾಕೆಂದರೆ ಮಳೆ ಬಿದ್ದುಬಿಡ್ತು. ಹಣ್ಣಿಗಿಟ್ರೂ ಹಣ್ಣಾದ್ಮೇಲೆ ನೋಡಿದ್ರೆ ಹುಳ ಆಗೋಯ್ತಿತ್ತು. ಅಂದರೆ ಕಾಯಿ ತಿನ್ನೋಕ್ಕಾಗಲ್ಲ ಇದು. ಕಾಯಿ ಹುಳಿ ಅಂದರೆ ಹುಳಿ ಇದೆ, ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಆದರೆ ಹಣ್ಣಾದರೆ ಸ್ವೀಟ್ ಇದೆ. ಹಣ್ಣಾಗಬೇಕು ಮಾತ್ರ, ತುಂಬ ಹಣ್ಣಾಗೋದ್ರೆ ತಿನ್ನೋಕೆ ಚೆನ್ನಾಗಿರುತ್ತೆ. ಹಂಗಾಗಿ ನಮ್ಮ ಅಣ್ಣ ಅಲ್ಲೊಂದು ಇಲ್ಲೊಂದು ನೋಡಿ ನೋಡಿ ಕೀಳ್ತಾಯಿದ್ರು. ನಾನು ಹಂಗೂ ಕಾಯಿ ಬೇಡ ಅಂತ ಅಂತ ಇದ್ದೆ. ಆಮೇಲೆ ಎಲ್ಲ ಕಲರ್ ಬಂದ್ಬಿಟ್ಟಿದೆ. ಹಾಗಾಗಿ ಎಲ್ಲ ಕಿತ್ಕೊಂಡ್ಬಿಡೋಣ ತಗೆ, ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಎಲ್ಲನೂ ಅವನು ಆ ಕಡೆ ಈ ಕಡೆ ಎಲ್ಲ ನೋಡಿ ನೋಡಿ ಕೀಳ್ತಾ ಇದ್ದಾನೆ. ಕೊಕ್ಕೆಲೆಲ್ಲ ಕಿತ್ತು. ಆಮೇಲೆ ಇನ್ನೊಂದಷ್ಟು ರೋಡ್ ಸೈಡಲ್ಲಿದೆ, ಅದು ಕೀಳೋಕ್ಕಾಗಲ್ಲ, ಯಾಕೆಂದರೆ ಲೈನ್ ಮ್ಯಾನ್ ಬೇರೆ ಇದೆ. ಆ ಕಡೆದಂತೂ ಅದೇ ಅದು ಬಿದ್ದರೆ ಹೋದರೆ ಹೋಯ್ತಷ್ಟೇ. ಈ ಸೀಟ್ ಮೇಲೆ ಏನಿದೆ ಒಂದು ಕೊನೆ ಮಾತ್ರ ಈ ಕಡೆ ಇದೆ. ಆ ಕಡೆ ಅಂದರೆ ಆ ಲೈನು ಬಂದಿರೋದ್ರಿಂದ ಎಲ್ಲ ಕಡ್ದು ಕಡ್ದು ಹಾಕ್ಬಿಟ್ಟಿದ್ದಾರೆ. ಒಂದು ಕೊಂಬೆ ಮಾತ್ರ ಈಗ ನಮ್ಮ ಮನೆ ಮೇಲೆ ಬಂದಿದೆ. ಇದು ನಾವು ಮನೆ ಕಟ್ತಂಥ ಕಾಲಕ್ಕೆ ಇದು ಹೋಗುತ್ತೆ. ಅಲ್ಲಿವರೆಗೂ ಈ ಥರ ಹಣ್ಣುಗಳು ಬಿಟ್ಟಿದೆ ನೋಡಿ, ತುಂಬ ಹಣ್ಣಿದೆ. ಈ ಸಲ ಬಿಟ್ಟಂಗೆ ಯಾವತ್ತೂ ಬಿಟ್ಟಿಲ್ಲ, ಈ ಸಲ ಸುಮಾರು ಹಣ್ಣುಗಳು ಬಿಟ್ಟಿದೆ ನೋಡಿ. ಎಲ್ಲ ಕಿತ್ಕೋತಾ ಇದ್ದೀನಿ, ನಾನು ಕಿತ್ತೆ, ಅವನು ಕಿತ್ತ, ಎಲ್ಲ ಕಿತ್ತು ಕಿತ್ತು ಇಡ್ತಾಯಿದ್ವಿ. ಅದೇ ಹೇಳ್ದಂಗೆ ಹಣ್ಣುಗಳು ಮಾತ್ರ ಅದು ಮರದಲ್ಲೇ ಹಣ್ಣಾಗಿದೆ. ಇವಾಗೆಲ್ಲ ಬೇರೆ ಕಡೆ ಎಲ್ಲ ಪೌಡ್ರ್ ಹಾಕಿ ಏನೇನೋ ಹಾಕಿ ಹಣ್ಣು ಮಾಡ್ತಾರೆ. ಆದರೆ ನೋಡಿದ್ರೆ ಇದು ಫುಲ್ಲು ಮರದಲ್ಲೇ ಹಣ್ಣಾಗಿರೋದು ಅಂದರೆ ಒಂಥರ ಟೇಸ್ಟಿಯಾಗಿರುತ್ತೆ. ಆಮೇಲೆ ಬೇಗ ಹಣ್ಣಾಗ್ಬಿಡುತ್ತೆ. ಒಂದು ಚೀಲಕ್ಕೆ ಹಾಕಿ ಇಟ್ಬಿಟ್ರೆ ಎರಡು ದಿವಸದಲ್ಲಿ ಹಣ್ಣಾಗ್ಬಿಡುತ್ತೆ. ನಾನು ಹಂಗೂ ಕಾಯಿ ಕಾಯಿ ಥರ ಇರೋದು ಒಂದಷ್ಟು ಉಪ್ಪಿನಕಾಯಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಉಪ್ಪಿನಕಾಯಿ ಹಾಕಿದ್ರೆ ಅದ್ರ ವಿಡಿಯೋನು ಹಾಕ್ತೀನಿ. ಹೋದ ಸಾರಿನೂ ಹಾಕಿದ್ದೆ, ಉಪ್ಪಿನಕಾಯಿನೇ ಹಾಕಿದ್ದಿದ್ದು. ಹೋದ ಸಲ ಹಣ್ಣು ಹಣ್ಣಾಗಿರಲಿಲ್ಲ, ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟಿದ್ದೆ. ಹೋದ ಸಲ ಎಲ್ಲನೂ ಉಪ್ಪಿನಕಾಯಿನೇ ಹಾಕ್ಬಿಟ್ಟಿದ್ವಿ ನೋಡಿ. ಆದರೂ ಹಿಂಗೆ ಕೈಯಲ್ಲಿ ಕಿತ್ಕೊಂಡು ತಿನ್ನೋ ಥರ ಇದೆ ಅಂದರೆ ಒಂಥರ ಖುಷಿ ಅಲ್ವ ಫ್ರೆಂಡ್ಸ್. ತುಂಬ ಒಂಥರ ಏನೋ ಒಂಥರ ಖುಷಿ ಆಗ್ತಾಯಿದೆ ಅದು ಹಣ್ಣುಗಳನ್ನ ನೋಡ್ತಾಯಿದ್ರೆ. ಈ ಥರ ಒಂಥರ ಖುಷಿ ಆಗ್ತಾಯಿದೆ. ಹಾಂ, ಸೀಟ್ ಮೇಲೆ ಹತ್ಬಿಟ್ಟು ನಾನು ಎಲ್ಲ ನೋಡ್ಕೊಂಡು ಓಡಾಡ್ಕೊಂಡು ನೋಡ್ತಾಯಿದ್ದೆ. ನಮ್ಮ ಅಣ್ಣನೂ ಕಿತ್ತು ಕಿತ್ತು ಎಲ್ಲನೂ ಹಾಕ್ತಾಯಿದ್ರು. ನಾನು ಫಸ್ಟ್ ಬೇಡ ಅಂದ್ಕೊಂಡೆ ಕೀಳೋದು, ಹೆಂಗಿರೋ ಹತ್ಬಿಟ್ಟಿದ್ದೀವಲ್ಲ ನೋಡಿ, ಅಳಿಲೆಲ್ಲ ಕಚ್ಚಿ ಇದು ಮಾಡಾಕ್ಬಿಟ್ಟಿದ್ದೆ, ಅದನ್ನು ತೂತು ಮಾಡಾಕಿದೆ. ಆಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗ್ಲಿ ಬಿಡೋ, ಅಳಿಲು ಕಚ್ಚಿದೆ ಏನು ತಿನ್ನೋಕ್ಕಾಗಲ್ಲ ಅಷ್ಟೇ ಇದು ಅಂದ್ಬಿಟ್ಟು ಆಮೇಲೆ ಎಲ್ಲನೂ ನೋಡಿ ಆ ಕಡೆ ದೂರ ದೂರ ಇರೋದೆಲ್ಲಂತೂ ಕೀಳೋಕ್ಕಾಗಲ್ಲ, ಇಲ್ಲಿ ಹತ್ತತ್ರ ಇರೋದೆಲ್ಲನೂ ಫಸ್ಟು ಹಣ್ಣಣ್ಣಾಗಿರೋದು ಕಿತ್ಕೊಬಿಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಅಯ್ಯೋ ಇಲ್ಲ ಎಲ್ಲನೂ ಕಿತ್ಬಿಡು ಅಂದ್ಬಿಟ್ಟು ಎಲ್ಲನೂ ಕೀಳಿಸ್ಬಿಟ್ಟೆ. ತಿರ್ಗಾ ಇನ್ನೂ ಹಂಗೂ ಸ್ವಲ್ಪ ಸ್ವಲ್ಪ ಕಾಯಿಗಿರೋದು ಒಂದು ಗೊಂಚಲೇನೋ ಬಿಡಿಸಿದ್ದೀನಿ, ಇನ್ನೊಂದು ಸಲ ಬೇಕಾದರೆ ಕಿತ್ಕೊಳ್ಳೋಣ ಅಂತ. ಹ್ಞೂ ನೋಡಿ ಎಲ್ಲ ಕಿತ್ತು ಕಿತ್ತು ಇಡ್ತಾಯಿದ್ವಿ. ಕೆಳಗಡೆ ನಮ್ಮ ಅಂಗಡಿ ಇದೆ, ಕೆಳಗಡೆ ಹೀಗೆ ಎಲ್ಲ ಹಣ್ಣುಗಳನ್ನ ಕಿತ್ತು ಸುಮಾರು ಒಂದು ಹತ್ತು ಹದಿನೈದು ಕೆ ಜಿ ಮೇಲೆ ಬರುತ್ತೆ ನೋಡಿ. ಇಲ್ಲಿ ಕೆಳಗಡೆ ನಮ್ಮ ಅಂಗಡಿ ಬರುತ್ತೆ. ಈ ರೀತಿ ಇದೆ ಮಾವಿನ ಮರ. ಅದು ಲೈಟ್ ಕಮ್ ಲೈಟ್ ಅಲ್ಲ, ಲೈಟ್ ಸೋಕುತ್ತೆ ಅಂತೆಲ್ಲ ಕಡ್ದು ಕಡ್ದು ಇದೊಂದು ಕೊನೆ ಮಾತ್ರ ನಮ್ಮ ಮನೆ ಮೇಲೆ ಬೆಳ್ಕೊಂಡಿದೆ. ಹಂಗಾಗಿ ನಮ್ಮ ಮಾವಿನ ಸೊಪ್ಪಾಗಲಿ ಹಣ್ಣಿಗಾಗಲಿ ನೋಡಿ ಈ ಸಲ ಹಣ್ಣು ಇಷ್ಟೊಂದು ಬಿಟ್ಟಿರೋದು. ಆ್ಯಕ್ಚುಲಿ ಇಷ್ಟೊಂದು ಹಣ್ಣು ಬಿಡಲ್ಲ ನೋಡಿ ಈ ಸಲ. ಇದು ಸೀಟು ಮನೆ ಒಡೆದೋಗೆಲ್ಲ ಹೊಸ ಸೀಟ್ ಹಾಕ್ಸಿರೋದು ನೋಡಿ. ನಮ್ಮಣ್ಣ ಆ ಕಡೆ ನೋಡ್ತಾಯಿದ್ರು, ನಾನು ಈ ಕಡೆ ನೋಡಿಕೊಂಡು ಎಲ್ಲ ಕಿತ್ಕೊಂಡು ಎಲ್ಲ ತುಂಬಿದ್ವಿ. ಒಂದು ದೊಡ್ಡ ಚೀಲನೇ ಆಗಿದೆ. ಹೆಂಗಿಲ್ಲ ಅಂದರೂ ಒಂದು ಹದಿನೈದು ಕೆ ಜಿ ಮೇಲೆ ಬರುತ್ತೆ ಅನ್ಕೋತೀನಿ. ಹಣ್ಣುಗಳು ನೋಡಿದ್ರೆ ಒಂದು ಹದಿನೈದು ಕೆ ಜಿ ಮೇಲೆ ಬರುತ್ತೆ ನೋಡಿ. ಚೀಲದಲ್ಲೆಲ್ಲ ತುಂಬಿ ಇಟ್ಟಿದ್ದಾನೆ. ಆಲ್ರೆಡಿ ಒಂದು ಕವರಲ್ಲಿ ಕೊಟ್ವಿ ಕೆಳಗಡೆಗೆ. ಇದೊಂದು ಚೀಲ ತುಂಬ್ಕೊಂಡ್ಬಿಟ್ಟಿದೆ. ಇನ್ನೊಂದು ಎರಡು ಗೊಂಚಲೇನೋ ಬಿಟ್ಟಿದ್ದೀನಿ, ಯಾವಾಗ್ಲಾರು ಕಿತ್ಕೊಳ್ಳೋಣ ಹಣ್ಣಾದ್ಮೇಲೆ ಅಂತ. ಅಕಸ್ಮಾತ್ ಹಳ್ಳಿಲಿ ಏನಾದ್ರು ಇದ್ದರೆ ತಿನ್ಕೊಳ್ಳಿ ಪಾಪ, ಅವು ಇನ್ನೆಲ್ಲಿ ಹೋಗ್ತವಲ್ವಾ ಪ್ರಾಣಿಗಳು, ಅದಕ್ಕೋಸ್ಕರ ಹಳ್ಳಿಲಿ ತಿನ್ನೋಕ್ಕೆ ಇರಲಿ ಅಂದ್ಬಿಟ್ಟು ಒಂದು ಗೊಂಚಲು ಬಿಟ್ಬಿಟ್ಟಿದ್ದೀನಿ. ಹಂಗೆ ಬೇಕಾದ್ರೆ ಕಿತ್ಕೊಂಡು ತಿನ್ಕೊಳ್ಳಿ ಅಂತ. ಹಿಂಗೆ ಇವತ್ತು ನಮ್ಮ ಮಾವಿನ ಮರದಲ್ಲಿ ಹಣ್ಣುಗಳನ್ನ ಕಿತ್ತಿದ್ದೀವಿ ಫ್ರೆಂಡ್ಸ್. ನೋಡಿ ಇಷ್ಟೊಂದು ಹಣ್ಣು ಸಿಕ್ಕಿದೆ ನೋಡಿ. ಕೆಳಗಡೆ ಹಣ್ಣಾಗ್ಬಿಟ್ಟಿದೆ ಫುಲ್ ಅದು, ಫಸ್ಟೇ ಕಿತ್ತಿದ್ದು. ಇದೆಲ್ಲ ಹಣ್ಣಿಗೆ ಬಂದಿದೆ, ಇನ್ನೂ ಕಾಯ ಇದು ಕಲರ್ ಬಂದಿದೆ ಅಷ್ಟೇ. ಇದು ಕೆಳಗಡೆ ಕಿತ್ತಾಕಿರೋದಂತೆಲ್ಲ ಮೆತ್ತಗಾಗ್ಬಿಟ್ಟಿದೆ. ಒಂದಿನ ಇಟ್ಟರೆ ಸಾಕು ಹಣ್ಣಾಗ್ಬಿಡುತ್ತೆ, ತಿನ್ನೋಕೆ ಚೆನ್ನಾಗಿರುತ್ತೆ ನೋಡಿ. ಈ ಥರ ಇಷ್ಟೊಂದು ಹಣ್ಣುಗಳ್ನು ಕಿತ್ತು ಗುಡ್ಡೆ ಹಾಕಿದ್ದೀವಿ. ಅದು ಸೀಟ್ ಮೇಲಲ್ವಾ, ಆರಾಮಾಗಿ ಕಿತ್ಕೋಬೋದು, ತೊಂದರೆ ಏನಿಲ್ಲ. ಆ ಕಡೆ ಹೋಗ್ಬೇಕು ಈ ಕಡೆ ಹೋಗ್ಬೇಕು, ಕೊಕ್ಕೆಲಿ ಕೀಳಬೇಕು ಅಂತ ಏನಿಲ್ಲ, ಕೈಯಲ್ಲೇ ಕಿತ್ಕೋಬೋದು. ಆ ಥರ ಇದೆ ಹಣ್ಣುಗಳು. ಮತ್ತು ಆ ಕಡೆ ಲೈಸ್ ಕಡೆ ಇರೋದೆಲ್ಲ ಕೀಳೋಕ್ಕಾಗಲ್ಲ, ಅದು ವೇಸ್ಟೇ ಅದು. ಯಾಕೆಂದರೆ ಆ ಕಡೆ ಇರೋದು ಕೀಳೋಕ್ಕೂ ಆಗಲ್ಲ, ಕಿತ್ತರು ಕೆಳಗಡೆ ಬಿದ್ದೋಗುತ್ತೆ, ಅದು ನಮ್ಮ ಕೈಗೂ ಸಿಗಲ್ಲ, ಇಲ್ಲಾಂದ್ರೆ ಹಣ್ಣಾಗಿ ಕೊಳ್ತೋಗ್ಬಿಡುತ್ತೆ. ಅದಷ್ಟೇ ವೇಸ್ಟು ಆ ಕಡೆ ಇರೋದು ಲೈನ್ ಮ್ಯಾನ್ ಇರೋ ಕಡೆ. ಆಮೇಲೆ ಕರೆಂಟ್ದು ಇದೆಯಲ್ಲ, ಹಂಗಾಗಿ ಹತ್ತೋಕ್ಕೂ ಆಗಲ್ಲ ಆ ಕಡೆ. ಹಾಗಾಗಿ ಆ ಕಡೆದೆಲ್ಲ ನಮಗೆ ತಿನ್ನೋಕ್ಕೂ ಸಿಗಲ್ಲ, ವೇಸ್ಟೇ ಅದು. ಒಂದು ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡು ಕಾಯಿ ಕಾಯಿ ಥರ ಇರೋದು, ಇನ್ನು ಮಿಕ್ಕಿದೆಲ್ಲ ಹಣ್ಣಾಗೋದು, ಹಣ್ಣಾಗಿರೋದನ್ನು ತಿನ್ಕೊಳ್ಳೋದು. ತುಂಬ ಚೆನ್ನಾಗಿದೆ ಹಣ್ಣುಗಳಂತೂ. ನಿಮ್ಮ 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 ಹತ್ರನೂ ಮಾವಿನ ಮರ ಇದೆಯಾ? ಈ ರೀತಿ ಹಣ್ಣುಗಳನ್ನೆಲ್ಲ ಕಿತ್ತು ಗುಡ್ಡೆ ಹಾಕಿದ್ದೀವಿ. ನಮ್ಮ ಅಜ್ಜಿ ಅದೇ ಒಂದು ಚೀಲಕ್ಕೆ ಹಾಕ್ಬಿಟ್ಟು ನಮ್ಮ ಅಣ್ಣ ಅವ್ರಿಗೆ ಸ್ವಲ್ಪ, ನಮ್ಮ ಚಿಕ್ಕಮ್ಮ ಅವ್ರಿಗೆ ಸ್ವಲ್ಪ, ಆಮೇಲೆ ನಮ್ಮ ತಂಗಿ ಇದ್ದಾರೆ, ಎಲ್ಲರೂ ಇಲ್ಲೇ ಇರೋದು, ಎಲ್ರಿಗೂ ಸ್ವಲ್ಪ ಸ್ವಲ್ಪ ಕೊಡೋಣ ಅಂದ್ಬಿಟ್ಟು ನೋಡಿ ಈ ಥರ ಇದೆ ಮೇಲೆ ಸೀಟಿನ ಜಾಗ. ಇದಿಷ್ಟು ನಾವು ಮನೆ ಏನಾದರೂ ಕಟ್ಟಿದ್ರೆ ಸೂಪರಾಗಾಗುತ್ತೆ. ಆದರೆ ಏನು ಈಗ ಸದ್ಯಕ್ಕೆ ಕಟ್ಟೋ ಪರಿಸ್ಥಿತಿಯಲ್ಲಿ ಇಲ್ಲ. ನೋಡೋಣ, ಆ ದೇವರು ಯಾವತ್ತು ನಮಗೆ ದಾರಿ ತೋರಿಸ್ತಾನೋ ಆವತ್ತೇ ಮನೆ ಕಟ್ಟಿದ್ರೆ ನಮ್ಮದು ಯಾವ ಕಡೆ ಮನೆ ಥರನೇ ಆಗುತ್ತೆ. ನಾನು ಕೊಕ್ಕೆಲಿ ಕೀಳ್ತಾ ಇದ್ದೇನೆ ನೋಡಿ, ಮತ್ತೆ ಆ ಕಡೆ ಎಟುಕಿಸ್ತಾ ಇಲ್ಲ. ಕೊಕ್ಕೆ ತೊಗೊಂಬಿಟ್ಟು, ಅದು ಕೊಕ್ಕೆ ಇಷ್ಟೇ ಇಷ್ಟು ಉದ್ದ ಇದೆ, ಅದ್ರಲ್ಲಿ ಕೀಳ್ತಾ ಇದ್ದಾನೆ. ನಮ್ಮ ಅಪ್ಪ ಹಿಡ್ಕೊಳಕ್ಕೆ ಹೋದ್ರು ಸಿಕ್ಕಲಿಲ್ಲ, ಅದು ಕೆಳಗಡೆ ಬಿದ್ದೋಯ್ತು. ಆ ಕಡೆ ಇರೋದನ್ನೆಲ್ಲ ಕಿತ್ತು ಹಾಕ್ತಾ ಇದ್ದಾನೆ ನೋಡಿ. ಹೀಗೆಲ್ಲ ಇವತ್ತೆಲ್ಲ ಮಾವಿನ ಹಣ್ಣುಗಳ್ನ ಕಿತ್ತು ಗುಡ್ಡೆ ಹಾಕಿದ್ದೀವಿ. ಹಣ್ಣಾಗುತ್ತೆ ಬೇಗ, ಹಣ್ಣಿಗೆ ಬಂದ್ಬಿಟ್ಟಿದೆ ಈ ಸಲ. ಕೀಳೋಕ್ಕೆ ಟೈಮಿಲ್ಲ ನನಗೂ, ಕೆಲಸ ಕೆಲಸ, ಮದುವೆ ಬಟ್ಟೆಗಳು ಅದು ಇದು ಅಂದ್ಕೊಂಡು ತುಂಬ ಕೆಲಸ ಇರೋದ್ರಿಂದ ಮಾಡೋಕ್ಕೆ ಆಗಲಿಲ್ಲ.